ಇಲ್ಲ, ಯಾರೋ ಲೆಫ್ಟಿಸ್ಟ್ಗಳು ಒಂದಷ್ಟು ಜನ ಹೇಳೋಂಥ ಮಾತುಗಳನ್ನ ಕೇಳಿಕೊಂಡು ಮಿಸ್ಗೈಡ್ ಆಗಿ, ಮಿಸ್ಲೀಡ್ ಆಗಿ ಮಾತಾಡೋದಕ್ಕಿಂತ 100ನೇ ವರ್ಷ ಹೆಂಗಿದ್ರು ನಮ್ದು ನಡೀತಾ ಇದೆ, ಅವರೇ ಬಂದು ಸಂಘದ ಪರಿಚಯ ವರ್ಗಕ್ಕೆ ಎಲ್ಲಾದರೂ ಅಟೆಂಡ್ ಆದ್ರೆ ಸಂಘದ ಬಗ್ಗೆ ಇನ್ನೊಂದಿನ ಕೆಟ್ಟದಾಗಿ ಮಾತಾಡುವಂಥದ್ದನ್ನ ನಿಲ್ಲಿಸ್ತಾರೆ ಅಂತ ಹೇಳ್ತಾ.
ನಮ್ಮ ಶಕ್ತಿದಾದ ಆಪರೇಷನ್ ಸಿಂಧೂರ್ ಎಂಚ ಮಂತದ ಪನ್ಪುನೇನೆ ಬೇತೆ ಬೇತೆ ದೇಶಕ್ಕೆ ನಮ್ಮ ದೇಶದ ಸಂಸದರ ತಂಡ ಬೋದಿತ್ತುಂಡು. ಆ ದೇಶದ ಪೋಯಿನಂಚಿನ ಸಂಸದರ ತಂಡಡು ಎನ್ನ ನಮ್ಮ ಜಿಲ್ಲೆದ ಸಂಸದ ಸದಸ್ಯರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರ ಇದ್ದಾರೆ. ಮಾತೆರೆಗ್ಲ ಹೆಮ್ಮೆ. ಪ್ರಾಯಶಃ ಅಂಚಿನ ಒಂದು ಹೆಮ್ಮೆನೆ ನಮ್ಮ ಜಿಲ್ಲೆ ಕನತು ಬರ್ತೀರಿ. ಆತ್ರ ಅತ್ತ ಆತ್ ಮಾತ್ರ ಅಂತಂದ್ರೆ ಪ್ರಾಯಶಃ ಮುರಣಿ ಅಮೆರಿಕದ ಸಂಸತ್ತಡು ನಮ್ಮ ಜಿಲ್ಲೆ, ನಮ್ಮ ದೇಶದ ಪ್ರತಿನಿಧಿಸುವ ವ್ಯಕ್ತಿತ್ವ ಏನೆಂದು ನಾಡಿದ್ದು ಗುರುತಿಸ ಏನೇನು ಎಂಡ ನಮ್ಮ ಜಿಲ್ಲೆದ ಸಂಸದರನ್ನು ಮುರಣಿ ಮುರಣಿ ಅಮೆರಿಕದ ಸಂಸದರು ಹೋದು ನಮ್ಮ ದೇಶದ ಪರವಾದ ಪಾತ್ರದ ಬತ್ತನಂಚಿನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರಿ ನಮ್ಮ ವೇದಿಕೆ ಉಪಸ್ಥಿತರಿದ್ದಾರೆ. ನಿಗಳ ಮಾತೆಲ್ಲ ಪರವಾದ ಪೂರಕವಾದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾರೆ.
ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ದೀಪಜ್ಯೋತಿ.
ದಾದ ಪಂಡ ಹರೀಶ್ ಪೂಂಜರ್ ಪಂಡ್ಲೆಕನೆ ದೀಪಾವಳಿ ಇಲ್ಲ ಸಾರ್ವಜನಿಕ ರೀತಿಯಲ್ಲಿ ಎಂಚ ಮನ್ಪೊಲಿ, ಇಡೀ ಹಿಂದೂ ಸಮಾಜನ ಒಟ್ಟು ಸೇರ್ಸದ ಎಂಚ ಮನ್ಪೊಲಿ, ಭಾರತೀಯ ಜನತಾ ಪಾರ್ಟಿ ಒಂಜಿ ಕಾರ್ಯಕ್ರಮ ತೆತ್ತೊಂಡ ಆ ಕಾರ್ಯಕ್ರಮನ ಸಮಾಜದ ಕಾರ್ಯಕ್ರಮವಾದ ಎಂಚ ಮನ್ಪೊಲಿ ಅಂತ ತೊಚ್ಪಾದ್ ಕೊತ್ತಿನ ಒಂಜಿ ಕಾರ್ಯಕ್ರಮ ಇತ್ತು. ನಾವು ಬೆಳ್ತಂಗಡಿದ ದೋಸೆ ಹಬ್ಬ ಅಂತ ಈ ಸಂದರ್ಭ ಪಂಡ್ರೆ ಬಯಸೊಂದಿಲ್ಲ. ಅದಕ್ಕೋಸ್ಕರ ವಿಶೇಷವಾದ ಈ ಕಾರ್ಯಕ್ರಮನ ಆ ಸಂದರ್ಭದ ಕಲ್ಪನೆ ಮಂತಿನಂಚಿನ ಪಾರ್ಟಿದ ಪ್ರಮುಖರನ್ನು ಸೇರ್ಸೋದು ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿ ರೀತಿಯಲ್ಲಿ ಆಯೋಜನೆ ಮಂತಿನ ಶಶಿರಾಜ್ ಶೆಟ್ಟಿ ಬೊಕ್ಕ ವಿನೀತ್ ಕೋಟ್ಯಾನ್, ಜೆಪಿ ಬೊಕ್ಕ ಇಡೀ ತಂಡ ವಿಶೇಷವಾದ ಅಭಿನಂದನೆಯನ್ನ ಈ ಸಂದರ್ಭ ಬಂದ್ರೆ ಬಯಸೊಂದಿಲ್ಲ. ಈ ಕಾರ್ಯಕ್ರಮನ ಆಯೋಜನೆ ಮನ್ಪುನ ಬಾರಿ ಸುಲಭ ಇಜ್ಜಿ. ಅವಲ ದೀಪಾವಳಿದ ದಿನ ಕಾಣೆ ಎಣ್ಣೆ ಪಾಡ್ದು ಇಲ್ಲಡ ಮೀದು ಬತ್ತದು ನಮೋ ಮ್ಯಾರಥಾನ್ ಭಾಗವಹಿಸೋದು, ಐದು ಬೊಕ್ಕ ದೋಸೆ ತಿಂದದ್ದು ದೇಶ ಕಟ್ಟರೆ ಪಿದಾರ್ದಿನಂಚಿನ ನಮ್ಮ ಮಾತ ಕಾರ್ಯಕರ್ತರನ್ನು ಒಟ್ಟು ಸೇರಿಸವನಂಚಿನ ಒಂದು ಕಾರ್ಯ ಮನ್ಪೊಡಂಡ ಅವು ಬಾರಿ ಅತ್ಯಂತ ಶ್ಲಾಘನೀಯವಾದ ಕಾರ್ಯ ಅಂದ್ರೆ ಈ ಸಂದರ್ಭದ ಶಶಿರಾಜ್ ಬೊಕ್ಕ ಇಡೀ ತಂಡ ವಿಶೇಷವಾದ ಅಭಿನಂದನೆ ಪನ್ನೊಂದು. ನಿಖಲ ನೇತೃತ್ವದ ಬೆಳ್ತಂಗಡಿ ಭಾರತೀಯ ಜನತಾ ಪಾರ್ಟಿಗೆ ಒಂದು ಹೊಸ ಶಕ್ತಿ ತಿಕ್ಕಾಡು. ನಿಖಲ ನೇತೃತ್ವದ ಈ ದೇಶದ ಕೆಲಸ ಮನ್ಪೆರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಸ್ಫೂರ್ತಿ ತಿಕ್ಕಾಡು. ಹಿಂದೂ ಸಮಾಜದ ಬೇಲೆ ಮನ್ಪೆರೆ, ಹಿಂದುತ್ವದ ಬೇಲೆ ಮನ್ಪೆರೆ, ಹಿಂದೂ ವಿರೋಧಿ ನಕ್ಲೇಗ್ ಒಂದು ಉತ್ತರ ಕೊರ್ಪುನ ರೀತಿದ ಸಂಘಟನೆ ಬೆಳ್ತಂಗಡಿದ ಯುವ ಮೋರ್ಚಾ ಆವಡಂದುಲ ಈ ಸಂದರ್ಭಡ್ ಏನ್ ಹಾರೈಕೆ ಮಂತೊಂದಿಲ್ಲ. ಬಂದುಲೆ ಕರಿನ ಕರ 11 ವರ್ಷದ ನಮ್ಮ ಮಾತೆರ್ನಲ ಪೆರ್ಮದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಾರೀತಿದ ಬೇಲೆ ಮಂತೊಂದುಲ್ಲೆರಂದಿಗ್ಲೆ ಮಾತೆರೆಗ್ಲ ಗೊತ್ತುಂಟು. ಬಂದುಲೆ 2025ನೇ ವರ್ಷ ಒಂದು ವಿಶೇಷವಾದ ವರ್ಷ. 2025ನೇ ವರ್ಷದ ಈ ದೀಪಾವಳಿದ ಸಂದರ್ಭದ ನಿಖಿಲ ಮಾತಾಡಲ ವಿನಂತಿ ಮನ್ಪುನಿ, ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿ ಪಳ್ಳೆಕನೆ 2047ಕ್ಕೆ ಒಂದು ವಿಕಸಿತ ಭಾರತದ ಕಲ್ಪನೆ ನಾರ್ತಿ ಒಂದೇರು. ಆ ವಿಕಸಿತ ಭಾರತಕ್ಕೆ ಸಾಧಿದಾದ ಅನ್ಪಂಡ ಆತ್ಮನಿರ್ಭರತೆ ಅಂದಾರ ಪಂತೆ. ಆ ಆತ್ಮನಿರ್ಭರತದ ಒಂಜಿ ಸಾದಿಡ್ ಒಂಜಿ ವಿಕಸಿತ ಭಾರತನ ನಮ್ಮ ಮಾತೆಲ್ಲ ಒಂಜಾದ ಒಟ್ಟಾದ ಸೇರಿದ ಕಟ್ಟುನಂಚಿನ ಅವಶ್ಯಕತೆ ಉಂಟು. ಈ ಸಂದರ್ಭದ ಪ್ರಧಾನಮಂತ್ರಿಗಳು ಪಂತಿನ ನಮ್ಮ ಕರೆ ಇಂಚಿನ ಅನ್ಪಂಡ ಸ್ವದೇಶಿ ಉಪಯೋಗ ಮನ್ಪಡು, ನಮ್ಮ ಮಾತೆಲ್ಲ ಸ್ವದೇಶಿಗೆ ಬೆಂಬಲ ಕೊರಡು, ಸ್ವದೇಶಿ ಏರ್ ಮಂತೊಂದುಲ್ಲರ ಆ ಸ್ವದೇಶಿ ವಸ್ತುಲಿನ ದೆತೊನಡು, ಲೋಕಲ್ಗೆ ವೋಕಲ್ ಆದ ಉಪ್ಪೋಡು, ಗಟ್ಟಿ ಧ್ವನಿಟ್ ಲೋಕಲ್ಗೆ ನಮ್ಮ ಉಪ್ಪೋಡು ಅಂತ ಪಂಪಂಚಿನ ಒಂಜಿ ಕರೆನ್ಲ ಪ್ರಧಾನಮಂತ್ರಿ ಕೊಡ್ತೇನೆ.
ಇನ್ನು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ವಿಕಸಿತ ಭಾರತದ ಸಂಕಲ್ಪವನ್ನ ಏನು ಹೊಂದಿದ್ದಾರೆ, 2047ನೇ ಇಸ್ವಿಗೆ ಈ ದೇಶ ಮುಂದುವರೆದಂತಹ ದೇಶವನ್ನಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮೆಲ್ಲರ ಭವಿಷ್ಯಕ್ಕಾಗಿ ಯಾವ ರೀತಿ ಅವರು ಆಡಳಿತವನ್ನ ಮಾಡಿ ವಿಶ್ವ ಮಟ್ಟದಲ್ಲಿ ವಿಶ್ವ ನಾಯಕರು ಇವತ್ತು ಅವ್ರನ್ನ ಬಾಸ್ ಅನ್ನೋ ರೀತಿಯಲ್ಲಿ ಮತ್ತು ಭಾರತವನ್ನ ವಿಶ್ವಗುರು ಎನ್ನೋ ರೀತಿಯಲ್ಲಿ ಈ ದೇಶವನ್ನ ಮುನ್ನಡೆಸ್ತಾ ಇರುವಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನ ಈ ಒಂದು ನಮೋ ಮ್ಯಾರಥಾನ್ನ ಮೂಲಕ, ಅದು ದೀಪಾವಳಿ ಹಬ್ಬದಲ್ಲಿ ಎಲ್ಲರೂ ಊರಿಗೆ ಹೋಗಿರ್ತಾರೆ ಅಂತಾರೆ ಪಾಪ, ಅಂತ ಸಮಯದಲ್ಲೂ ಹೆಚ್ಚಿನ ರೀತಿಯಲ್ಲಿ ಸಾವಿರಾರು ಜನ ಯುವಕರನ್ನ ಸೇರಿಸಿ ಈ ಕಾರ್ಯಕ್ರಮವನ್ನ ಅತಿ ಯಶಸ್ವಿಯಾಗಿ ತಾವೆಲ್ಲ ನಡೆಸ್ಕೊಡ್ತಾ ಇದ್ದೀರಾ. ನರೇಂದ್ರ ಮೋದಿಜಿಯವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬರಬೇಕಾದ್ರೆ ಈ ಯುವಕರು, ಯುವ ಶಕ್ತಿ ಏನು ಅವರು ವಿಕಸಿತ ಭಾರತ ಪರಿಕಲ್ಪನೆಯನ್ನು ಅವರು ಹೊಂದಿರುವಂಥದ್ದು ಯುವಕರ ಕಲ್ಯಾಣಕ್ಕಾಗಿ, ದೇಶದ ಕಲ್ಯಾಣಕ್ಕಾಗಿ, ಮುಂದಿನ ಪೀಳಿಗೆಯ ನಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ. ಅವರೊಟ್ಟಿಗೆ ನಾವೆಲ್ಲರೂ ಇದೇ ರೀತಿ ಶಕ್ತಿಯನ್ನ ತುಂಬ್ತಾ ಇದ್ರೆ ಈ ದೇಶವನ್ನ, ಈ ದೇಶದ ಹಿಂದೂಗಳನ್ನ, ಈ ದೇಶದ ಬಹುಸಂಖ್ಯಾತರ ಭಾವನೆಗಳಿಗೆ ಗೌರವವನ್ನ ಕೊಟ್ಟು ಅವ್ರೇನು ಈ ದೇಶವನ್ನ ಮುನ್ನಡೆಸ್ತಾ ಇದ್ದಾರೆ ಅದೇ ನಿಟ್ಟಿನಲ್ಲಿ ಇನ್ನೂ ಮುಂದುವರಿಸ್ಕೊಂಡು ಹೋಗ್ತಾರೆ. ಇಲ್ಲ, ಯಾರೋ ಲೆಫ್ಟಿಸ್ಟ್ಗಳು ಒಂದಷ್ಟು ಜನ ಹೇಳುವಂತ ಮಾತುಗಳನ್ನ ಕೇಳಿಕೊಂಡು ಮಿಸ್ಗೈಡ್ ಆಗಿ ಮಿಸ್ಲೀಡ್ ಆಗಿ ಮಾತಾಡೋದಕ್ಕಿಂತ 100ನೇ ವರ್ಷ ಹೆಂಗಿದ್ರು ನಮ್ದು ನಡೀತಾ ಇದೆ, ಅವರೇ ಬಂದು ಸಂಘದ ಪರಿಚಯ ವರ್ಗಕ್ಕೆ ಎಲ್ಲಾದ್ರೂ ಅಟೆಂಡ್ ಆದ್ರೆ ಸಂಘದ ಬಗ್ಗೆ ಇನ್ನೊಂದಿನ ಕೆಟ್ಟದಾಗಿ ಮಾತಾಡುವಂಥದ್ದನ್ನ ನಿಲ್ಲಿಸ್ತಾರೆ ಅಂತ ಹೇಳ್ತಾ ಬೇಕಾದಷ್ಟು ಜನ ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಸಂಘದ ಬಗ್ಗೆ ಹಗುರವಾಗಿ ಮಾತಾಡಕ್ ಮುಂಚೆ, ಬಹುಸಂಖ್ಯಾತರು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರಕ್ ಮುಂಚೆ 100 ಬಾರಿ ಯೋಚನೆ ಮಾಡೋ ನಿಟ್ಟಲ್ಲಿ ನಮ್ಮೆಲ್ಲರ ಸಂಘಟನೆ ಇನ್ನು ಪ್ರೇರಣಾದಾಯಕವಾಗಿರ್ಲಿ ಅಂತ ಹೇಳ್ತಾ.